Hi friends, ನನ್ನ ಚಾನಲ್ಗೆ ಸ್ವಾಗತ. ಇದು ಗುರುವಾರದ vlog ಆಗಿರುತ್ತೆ. ನಾನೀಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಒಂದು ಚಿಕ್ಕದಾದ ರಂಗೋಲಿ ಹಾಕ್ತಾಯಿದ್ದೀನಿ. ಇವತ್ತು ಅಡುಗೆಗೆ ಬೀಟ್ರೂಟ್ ಗೊಜ್ಜು ಹಾಗೆ ನೆಲ್ಲಿಕಾಯಿ ತಂಬಳಿ ಮಾಡೋಣ ಅಂತ ಇದ್ದೀನಿ. ಬೀಟ್ರೂಟ್ ಗೊಜ್ಜಿಗೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಸಾಸಿವೆ ಕಾಳು ಹಾಕೋಣ, ಹಾಗೆ ಉದ್ದಿನಬೇಳೆ, ಹಾಗೆ ಒಣಮೆಣಸನ್ನು ಇಟ್ಕೊಂಡಿದ್ದೀನಿ, ಒಣಮೆಣಸನ್ನು ಹಾಕಬೇಕು. ಸ್ವಲ್ಪ ಹಸಿಮೆಣಸನ್ನು ಕೂಡ ಮಿಕ್ಸ್ ಮಾಡ್ಕೋಬೋದು ಇದ್ರ ಜೊತೆ, ಆದರೆ ಒಣಮೆಣಸಂತೂ ಹಾಕಲೇಬೇಕಾಗತ್ತೆ. ಹಾಗೆ ನಾವು ತೆಳ್ಳಗೆ ಹೆಚ್ಚಿಟ್ಕೊಂಡಿರುವಂತಹ ಬೀಟ್ರೂಟ್ನ ಇದಕ್ಕೆ ಸೇರಿಸ್ಕೋಬೇಕು. ಈ ಒಗ್ಗರಣೆ ಸ್ವಲ್ಪ ಬೆಂದಾದಮೇಲೆ ನಾವು ಬೀಟ್ರೂಟ್ ಹೆಚ್ಕೊಂಡಿರ್ತೀವಲ್ಲ ಅದನ್ನ ಸೇರಿಸೋಣ. ನೋಡಿ, ನಾ ಈಗ ಬೀಟ್ರೂಟ್ ಸೇರಿಸಾಯಿತು. ಈಗ ಕಾಯಿ ಪೀಸ್ನ ಸೇರಿಸ್ತಾ ಇದ್ದೀನಿ. ನೀವು ಕಾಯಿ ತುರ್ಕೊಂಡು ಕೂಡ ಸೇರಿಸ್ಕೋಬೋದು. ಹಾಗೆ ಸ್ವಲ್ಪ ಹುಣಸೆ ಹಣ್ಣು, ಇದೆಲ್ಲದನ್ನು ಸೇರಿಸಿ ಮಿಕ್ಸ್ ಮಾಡೋಣ. ಹಾಗೆ ಸ್ವಲ್ಪ ಫ್ರೈ ಆದ ತಕ್ಷಣ ಇದಕ್ಕೆ ಒಂದು ಲೋಟ ನೀರನ್ನ ಹಾಕಬೇಕಾಗತ್ತೆ. ಈ ಬೀಟ್ರೂಟ್ ಗೊಜ್ಜು ಟೇಸ್ಟಿಯಾಗಿರುತ್ತೆ ಮತ್ತು ಈಸಿಯಾಗಿ ಕೂಡ ಪ್ರಿಪೇರ್ ಮಾಡ್ಕೋಬೋದು. ನೋಡಿ, ಇದು ಸ್ವಲ್ಪ ಫ್ರೈ ಆಯಿತು. ಈಗ ಇದಕ್ಕೆ ನೀರು ಹಾಕ್ತೀನಿ. ನೀರು ಹಾಕಿ ಆಯಿತು. ಈಗ ಇದನ್ನ ಬೇಯೋಕ್ಕೆ ಬಿಡೋಣ. ಇದು ಚೆನ್ನಾಗಿ ಬೇಯಲಿ. ಅಷ್ಟೊತ್ತಿಗೆ ನಾನು ನೆಲ್ಲಿಕಾಯಿ ತಂಬಳಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಒಂದು ನೆಲ್ಲಿಕಾಯಿ ತಗೋತಾ ಇದ್ದೀನಿ. ಅದನ್ನ ಈ ರೀತಿ ಹೆಚ್ಕೋಬೇಕು. ನೆಲ್ಲಿಕಾಯಿ ತಂಬಳಿ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ನೀವು ವಾರದಲ್ಲಿ ಒಂದು ಎರಡು ಮೂರು ಸಲನಾದರೂ ಮಾಡಿ ಯೂಸ್ ಮಾಡಿ. ನೋಡಿ, ನೆಲ್ಲಿಕಾಯಿ ಹೆಚ್ಕೊಂಡಿದ್ದಾಯಿತು. ಹಾಗೆ ಕಾಯಿ ಪೀಸು, ಹಾಗೆ ಸ್ವಲ್ಪ ಉಪ್ಪು, ಹಾಗೆ ನಾನಿಲ್ಲಿ ಮೆಣಸಿನ ಕಾಳನ್ನು ಬಳಸ್ತಾ ಇದ್ದೀನಿ. ನೀವು ಹಸಿ ಮೆಣಸನ್ನು ಕೂಡ ಬಳಸ್ಬೋದು. ನೋಡಿ, ಎಲ್ಲ ಹೆಚ್ಕೊಂಡಿದ್ದಾಯಿತು.
ಹಾಗೆ ಸ್ವಲ್ಪ ಉಪ್ಪು, ರುಚಿಗೆ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ, ಆಮೇಲೆ ಬೇಕಿದ್ರೆ ಹಾಕ್ಕೋಬೋದು. ನೋಡಿ, ಬೋಳ್ಕಾಳನ್ನು ಅಂದರೆ ಮೆಣಸಿನ ಕಾಳನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನ ನುಣ್ಣಗೆ ರುಬ್ಕೊಳ್ಳೋಣ. ಮೊದಲು ನೀರು ಹಾಕದೆ ರುಬ್ಕೋಬೇಕು, ನಂತರ ನೀರು ಸೇರಿಸಿ ಮತ್ತೆ ಇನ್ನೊಂದು ಸಲ ರುಬ್ಕೊಳ್ಳೋಣ. ನೋಡಿ, ಈಗ ರುಬ್ಬಿದ್ದಾಯಿತು. ಇದನ್ನ ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ಇದಕ್ಕೆ ಬೆಲ್ಲ ಕೂಡ ಹಾಕಬೇಕಾಗತ್ತೆ. ನೋಡಿ, ಇದು ತಂಬಳಿ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ನೀರನ್ನ ಹಾಕ್ತಾಯಿದ್ದೀನಿ. ಈ ಮಿಕ್ಸಿ ಜಾರಲ್ಲಿ ಎಲ್ಲ ಉಳ್ದಿರತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಈ ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ನೋಡಿ, ತಂಬಳಿ ಅಂತೂ ರೆಡಿ ಆಯಿತು. ಇನ್ನು ಕೊನೆಯಲ್ಲಿ ಇದಕ್ಕೊಂದು ಒಗ್ಗರಣೆ ಮಾಡಲೇಬೇಕು. ನೋಡಿ, ಸ್ವಲ್ಪ ಬೆಲ್ಲ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಸಿಹಿ ಖಾರ ಹುಳಿ ತಂಬಳಿ, ರುಚಿಯಾಗಿರುತ್ತೆ. ನೀವೊಮ್ಮೆ ಮಾಡಿ ನೋಡಿ. ಈಗ ಇದರಲ್ಲಿ ಕೊನೆಗೆ ಒಗ್ಗರಣೆ ಅಂದರೆ ಅದಕ್ಕೆ ಕೊಬ್ಬರಿ ಎಣ್ಣೆ, ಸಾಸಿವೆ ಕಾಳು, ಜೀರಿಗೆ ಹಾಗೆ ಒಣಮೆಣಸು ಹಾಕಿ ಒಂದು ಒಗ್ಗರಣೆ. ಹಾಗೆ ಕೊನೆಯಲ್ಲಿ ಸ್ವಲ್ಪ ನಿಂಬೆ ಹುಳಿ ಕೂಡ ಹಿಂಡ್ಕೊತಾ ಇದ್ದೀನಿ. ನಿಂಬೆ ಹುಳಿ ಫ್ಲೇವರ್ ಈ ತಂಬಳಿಗೆ ಚೆನ್ನಾಗಾಗತ್ತೆ. ನೋಡಿ, ತಂಬಳಿ ರೆಡಿ ಆಯಿತು. ಈ ಕಡೆ ಬೀಟ್ರೂಟ್ ಗೊಜ್ಜಿಗೆ ಬೇಯಿಸೋಕೆ ಇಟ್ಟಿದ್ನಲ್ಲ, ಅದು ಕೂಡ ಬೆಂದಿದೆ. ಈಗ ಇದು ತಣ್ಣದ ಮೇಲೆ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ತುಂಬ ನುಣ್ಣಗೆ ರುಬ್ಬಾರ್ದು, ಗೊಜ್ಜಿನ ಹದಕ್ಕೆ ರುಬ್ಕೋಬೇಕು. ನೋಡಿ, ರುಬ್ಬಿದ್ದಾಯಿತು. ಈಗ ಬೇಯಿಸಿರೋ ನೀರು ಕೂಡ ಇರುತ್ತಲ್ಲ, ಅದನ್ನೇ ಇದಕ್ಕೆ ಹಾಕಿ ಇನ್ನೊಂದು ಸಲ ರುಬ್ಕೊಳ್ಳೋಣ. ನಾವು ತರಕಾರಿ ಬೇಯಿಸಿದ ನೀರನ್ನು ವೇಸ್ಟ್ ಅಂತ ಚೆಲ್ಲಬಾರ್ದು, ಈ ರೀತಿ ಬಳಸ್ಕೋಬೇಕು. ಇಲ್ಲದಿದ್ದರೆ ಗಿಡ ಏನಾದರೂ ನಾವು ಬೆಳೆಸಿದರೆ ಆ ಗಿಡಕ್ಕೆ ಕೂಡ ಆ ನೀರನ್ನು ಹಾಕಿದರೆ ಗಿಡ ಕೂಡ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಬೀಟ್ರೂಟ್ ಗೊಜ್ಜು ರೆಡಿ ಆಯಿತು. ಇದಕ್ಕೆ ಮತ್ತೆ ಎಕ್ಸ್ಟ್ರಾ ಒಗ್ಗರಣೆ ಹಾಕ್ಕೋಬೋದು. ಇಲ್ಲದಿದ್ದರೆ ನಾವು ಮೊದಲೇ ಬೇಯಿಸ್ಕೋಬೇಕಿದ್ರೆ ಉದ್ದಿನಬೇಳೆ, ಸಾಸಿವೆ ಕಾಳೆಲ್ಲ ಹಾಕಿ ಒಗ್ಗರಣೆ ಹಾಕ್ಕೊಂಡಿರ್ತೀವಲ್ಲ, ಅದು ಕೂಡ ಸಾಕಾಗತ್ತೆ. ಈಗ ಕೊನೆಯಲ್ಲಿ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿನ ಈ ಬೀಟ್ರೂಟ್ ಗೊಜ್ಜಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಬೀಟ್ರೂಟ್ ಗೊಜ್ಜು ರೆಡಿ ಆಯಿತು. ಬಿಸಿ ಅನ್ನಕ್ಕೆ ಬೀಟ್ರೂಟ್ ಗೊಜ್ಜು ಹಾಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಉಣ್ತಾ ಇದ್ದರೆ ಆಹಾ, ಎಂಥ ರುಚಿ ಗೊತ್ತಾ. ಹಾಂ, ಆಯಿತು. ಈಗ ಅಡುಗೆ ಮನೆ ಕೆಲಸ ಮುಗಿಸಿದೆ. ಇನ್ನೇನು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು.
ನೋಡಿ, ಇವತ್ತು ನಮ್ಮ ಮನೇಲಿ ಬೀಟ್ರೋಟ್ ಗೊಜ್ಜು ಹಾಗೆ ನೆಲ್ಲಿಕಾಯಿ ತಂಬಳಿ. ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವತ್ತಿನ ಅಡುಗೆ ಕೆಲಸ ಮುಗಿಸ್ತಾ ಇದ್ದೀನಿ. ನೋಡಿ, ಈ ಥರ ಒಗ್ಗರಣೆ ಹಾಕಿ ಎಣ್ಣೆ ಜಿಡ್ಡೆಲ್ಲ ಇರುತ್ತಲ್ಲ, ಹಾಗಾಗಿ ಬೇಗನೆ ಕ್ಲೀನ್ ಮಾಡ್ಕೊಬಿಡಬೇಕು. ಅಡುಗೆ ಮುಗಿಸಿದ ತಕ್ಷಣ ಕ್ಲೀನಿಂಗ್ ಅಂತೂ ಇಂಪಾರ್ಟೆಂಟ್. ಹಾಗೆ ಸ್ವಲ್ಪ ಈಗ ಬಟ್ಟೆ ಒಣಗಾಕೋದಿತ್ತು, ನಾನು ಬಟ್ಟೆ ಒಣಗಿಸ್ತಾ ಇದ್ದೀನಿ. ಈ ಬಟ್ಟೆ ಒಣಗಾಕೋದು, ಅದನ್ನು ತಂದಿಡೋದು, ಮಡ್ಚೋದು, ಐರನ್ ಮಾಡೋದು, ಈ ಕೆಲಸ ಅಂತೂ ನಮಗಿದ್ದೇ ಇರುತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ, ನಾ ಬಟ್ಟೆ ಒಣಗಾಕಕ್ಕೆ ಹೋದಾಗ ನಮ್ಮನೆ ಪತ್ಲು ಬಂದಿದ್ದ, ಅವನು ಕಾಂಪೌಂಡ್ ಮೇಲೆ ಕುತ್ಕೊಂಡು ಕೂಗ್ತಾ ಇದ್ದಾನೆ. ನಿಮಗೆ ಕೇಳಿಸ್ತಾ ಇದೆ ಅನ್ಕೋತೀನಿ ಅವನು ಕೂಗೋದು. ಅವನನ್ನು ತೋರಿಸ್ತೀನಿ, ನೋಡ್ಬೋದು ನೀವು. ನಾನು ಅವನನ್ನು ಮಾತಾಡಿಸ್ತಾ ಬಟ್ಟೆ ಒಣಗಿ ಹಾಕ್ತಾ ಇದ್ದೀನಿ. ಅವನಿಗೆ ಮಸಾಜ್ ಮಾಡಿಸ್ಕೊಳ್ಳೋದು ಅಂದರೆ ಇಷ್ಟ. ಈಗ ನಾವು ಯಾರಾದರೂ ಕಂಡುಬಿಟ್ರೆ ಹೀಗೆ ಬಂದು ಬಿತ್ಕೊಬಿಡ್ತಾನೆ. ಆ ಮಸಾಜ್ ಮಾಡೋ ವೀಡಿಯೋನು ನಾನು ನಿಮ್ಗೆ ಇನ್ನೊಂದು ದಿನ ಶೇರ್ ಮಾಡ್ತೀನಿ. ಬಟ್ಟೆ ಅಂತೂ ಒಣಗಿ ಹಾಕಿದ್ದಾಯಿತು. ಈಗ ನೋಡಿ ಪತ್ಲು ಎಲ್ಲಿದ್ದಾನೆ ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಹೀಗೆ ಕೂತಿದ್ದಾನೆ, ಕೂಗ್ತಾ ಕುತ್ಕೊಳ್ಳೋದೇ ಕೆಲಸ ಅವನಿಗೆ. ಇವತ್ತಿನ ಮಧ್ಯಾಹ್ನದ ಲೋಗಿದಾಗಿತ್ತು. ಇನ್ನು ಸಂಜೆ ಸಮಯ, ನಾನೀಗ ಆ್ಯಪಲ್ ಮಿಲ್ಕ್ ಶೇಕ್ ಕುಡಿತಾ ಇದ್ದೀನಿ. ಚೆನ್ನಾಗಾಗತ್ತೆ ಇದು ಆ್ಯಪಲ್ ಮಿಲ್ಕ್ ಶೇಕು. ಈಗ ಆ್ಯಪಲ್ ಮಿಲ್ಕ್ ಶೇಕೆಲ್ಲ ಕುಡಿದಾದ್ಮೇಲೆ ಇವತ್ತು ಗುರುವಾರ ಅಲ್ವಾ, ಹಾಗಾಗಿ ನಾನು ಧೂಪ ಹಾಕಬೇಕು ಅಂತ ಇದ್ದೀನಿ. ನೀವು ಎಲ್ಲರೂ ಮನೆಯಲ್ಲಿ ಧೂಪ ಹಾಕ್ತೀರಾ ಅಂತ ಕಮೆಂಟ್ ಮಾಡಿ. ಗುರುವಾರ ಹಾಗೆ ಭಾನುವಾರ ನಾನು ಧೂಪ ಹಾಕ್ತೀನಿ. ನೋಡಿ, ಹಿಂದಿನ ಕಾಲದಲ್ಲಿ ಕಂಪಲ್ಸರಿ ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ ಧೂಪ ಹಾಕ್ತಿದ್ರು. ಆದರೆ ಈಗ ಮನೆ ಹೊಗೆ ಆಗುತ್ತೆ ಅಂತೆಲ್ಲ ಈ ಥರ ಧೂಪ ಹಾಕೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ. ಇದು ತುಂಬ ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಹಾಗಾಗಿ ವಾರಕ್ಕೊಮ್ಮೆನಾದರೂ ನಾವು ಧೂಪ ಹಾಕೋದ್ರಿಂದ ತುಂಬ ಒಳ್ಳೆಯದು.
ನೋಡಿ, ಇದ್ರ ಪರಿಮಳ ಮನೆಯೆಲ್ಲ ಹರಡ್ಕೊಂತು, ಒಂಥರ ಖುಷಿ ಅನಿಸುತ್ತೆ. ಇವತ್ತಿನ ಸಂಜೆ ಲೋಗ್ ಇದಾಗಿತ್ತು. ನಾನು ಈ ಥರ ಧೂಪ ಹಾಕಿ ಇವತ್ತಿಗೆ ಈ ಲೋಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ಕಾರ ಫ್ರೆಂಡ್ಸ್, ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ರಾಘವೇಂದ್ರ ಸ್ವಾಮಿಗಳು ನಿಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಧನ್ಯವಾದಗಳು.